ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾನಿವತ್ತು ಜಯನಗರದ ಪಶ್ಚಿಮದ ಕಡೆ ಬಂದಿದ್ದೀನಿ. ಬೆಳ್ಳಂಬೆಳಗ್ಗೆ ಗಾರೆ ನರಸಯ್ಯನಕಟ್ಟೆ ಹತ್ರ ಇದ್ದೀನಿ. ಎಲ್ಲರಿಗೂ ಶುಭೋದಯ. ಈಗಾಗಲೇ ಸೂರ್ಯ ಉದಯಿಸಿದ್ದಾನೆ, ಎಂಟು ಗಂಟೆ ಮೇಲಾಗಿದೆ. ಸ್ನೇಹಿತರೆ, ಇವತ್ತಿನ ಒಂದಿಷ್ಟು ಚಿಂತನೆಗಳನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಪ್ರಯತ್ನ ಪಡ್ತೀನಿ. ಸ್ನೇಹಿತರೆ, ನಮ್ಮ ಬದುಕು ಅನೇಕ ವೈರುಧ್ಯಗಳಿಂದ ಕೂಡಿದೆ, ಅನೇಕ ದ್ವಂದ್ವಗಳಿಂದ ಕೂಡಿದೆ. ಈ ವೈರುಧ್ಯಗಳು, ಈ ದ್ವಂದ್ವಗಳು, ಈ ವಿರುದ್ಧಗಳೇ ನಮ್ಮ ಬದುಕಿನ ಜೀವನಾಡಿಗಳು. ಈ ವೈರುಧ್ಯಗಳನ್ನು, ಈ ದ್ವಂದ್ವಗಳನ್ನು ನಾವು ಸರಿಯಾಗಿ ಗಮನಿಸಿಲ್ಲ. ಆದರೆ ಪ್ರಕೃತಿ ಸದಾ ವೈರುಧ್ಯಗಳಲ್ಲಿಯೇ ನಮ್ಮ ಕಣ್ಮುಂದಿದೆ. ಪ್ರಕೃತಿ ನಮಗೆ ಅನೇಕ ಉದಾಹರಣೆಗಳ ಮೂಲಕ ನಮಗೆ ಪಾಠವನ್ನು ಮಾಡ್ತಾ ಬರ್ತಾ ಇದೆ. ಆದರೆ ನಾವು ಆ ಪ್ರಕೃತಿಯ ಆ ಉದಾತ್ತ ಚಿಂತನೆಯ, ಆ ಪ್ರಕೃತಿಯ ಮಾಡುತ್ತಿರುವ ಅರಿವನ್ನು ನಾವು ಅನುಭವಕ್ಕೆ ಪಡೆದುಕೊಳ್ತಿಲ್ಲ. ಪ್ರಕೃತಿ ಸದಾ ವೈರುಧ್ಯಗಳಲ್ಲಿಯೇ, ಸದಾ ವಿರುದ್ಧಗಳಲ್ಲಿಯೇ ನಮ್ಮ ಕಣ್ಮುಂದಿದೆ. ನೀವು ಪ್ರಕೃತಿಯನ್ನು ನೀವು ದಿಟ್ಟಿಸಿ ನೋಡಿ, ಗಂಭೀರವಾಗಿ ನೋಡಿ, ಸರಳವಾಗಿ ನೋಡಿ, ಸಹಜವಾಗಿ ನೋಡಿ. ಪ್ರಕೃತಿಯ ಒಂದೊಂದು ನಡೆ ನಮಗೊಂದು ಪಾಠ ಆಗುತ್ತೆ. ಪ್ರಕೃತಿ ತನ್ನ ಗುರುತ್ವಾಕರ್ಷಣೆಯ ಸಮಬಲದಿಂದ ಇಡೀ ಜಗತ್ತಿಗೆ ಒಂದು ಉದಾತ್ತ ನೆಲೆಯನ್ನು ನೀಡುತ್ತಾ ಮನುಷ್ಯನನ್ನು ಚಿಂತನೆಗೆ ಹಚ್ಚುತ್ತದೆ. ಭೂಮಿ ಸೂರ್ಯನ ಸುತ್ತ ತಿರುಗುತ್ತೆ. ಈ ಸುತ್ತುವಿಕೆಯಲ್ಲಿ ತನ್ನ ಗುರುತ್ವಾಕರ್ಷಣೆಯನ್ನು ಕಾಪಾಡಿಕೊಳ್ಳುತ್ತೆ. ಹಾಗಾಗಿ ಪ್ರಕೃತಿಯಲ್ಲಿ ನಮಗೆ ಅನೇಕ ಉದಾಹರಣೆಗಳಿವೆ. ಈಗ ನೋಡಿ, ವಸಂತ ಋತು ಬಂದಿದೆ.
ವರ್ಷಕ್ಕೊಂದ್ಸಲ ಮರಗಳು ತಮ್ಮ ಹಳೆಯ ಎಲೆಗಳನ್ನು ಕೊಡವಿಕೊಂಡು ಹೊಸ ಎಲೆ, ಚಿಗುರು ಮತ್ತು ಹೂಗಳನ್ನು ಪಡೆದುಕೊಳ್ಳುವ ಕಾಲ. ಎಲ್ಲೆಲ್ಲೂ ಮರಗಳು ತಮ್ಮ ಹೊಸ ಚಿಗುರಿನ ಮೂಲಕ, ಹೊಸ ಹೂವಿನ ಮೂಲಕ ತಮ್ಮ ಯೌವನವನ್ನು ಮತ್ತೆ ತಮ್ಮದಾಗಿಸಿಕೊಳ್ಳುತ್ತಾರೆ. ವರ್ಷಕ್ಕೊಂದ್ಸಲ ತಮ್ಮ ಹಳೆಯ ಎಲೆಗಳನ್ನು ಕೊಡವಿಕೊಂಡು ಹೊಸದಾಗಿ ಚಿಗುರನ್ನು ಪಡೆದುಕೊಂಡು ನಮ್ಮ ಕಣ್ಮುಂದೆ ನಿಲ್ಲುತ್ತವೆ. ಈ ಪಾಠ ನಮಗೆ ಎಷ್ಟೊಂದು ಹಸಿರಾಗಬೇಕಪ್ಪ ಅಂದರೆ ನಾವು ಇದ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ಯಾಕೆಂದರೆ ನಾವಿವೆಲ್ಲ ನಾವು ಈಗ ನಮ್ಮ ಕಣ್ಣು ರೆಪ್ಪೆ, ನಮ್ಮ ದೈನಂದಿನ ಬದುಕು, ಸೂರ್ಯ ಯಾವಾಗ ಹುಟ್ಟುತ್ತಾನೆ, ಸೂರ್ಯ ಯಾವಾಗ ಮುಳುಗ್ತಾನೆ, ಅಲ್ಲಿವರೆಗೆ ನಮ್ಮ ಲೆಕ್ಕಾಚಾರಗಳೇ ಬೇರೆಯಾಗಿರುತ್ತೆ. ಬರೀ ಹಣದ ಲೆಕ್ಕಾಚಾರವೇ ನಮ್ಮಲ್ಲಿ ಈ ಕಣ್ಣು ರೆಪ್ಪೆಗಳ ಮೇಲೆ ಕುಳಿತಿರೋದ್ರಿಂದ ಈ ಪ್ರಕೃತಿಯ ಈ ಕೈ ಚಳಕ ನಮಗೆ ಗೊತ್ತಾಗಲ್ಲ. ಸ್ನೇಹಿತರೆ, ವರ್ಷಕ್ಕೊಂದ್ಸಲ ಮರಗಳು ತಮ್ಮ ಹಳೆಯ ಎಲೆಗಳನ್ನು ಹೇಗೆ ಕೊಡವಿಕೊಂಡು ಒಂದು ಹೊಸ ಎಲೆಗಳನ್ನು ಪಡೆಯುತ್ತೋ ಹಾಗೆ ಮನುಷ್ಯ ಕೂಡ ತನ್ನ ಹಳೆಯ ಎಲೆಗಳಾದ ರಾಗ, ದ್ವೇಷ, ಸಿಟ್ಟು, ಅಸಹನೆ, ಅಹಂಕಾರ, ನಾನೇ ಮಹಾದೊಡ್ಡ ಜ್ಞಾನಿ, ನಾನೇ ಶ್ರೇಷ್ಠ, ನನ್ನ ಜ್ಞಾನವೇ ಶ್ರೇಷ್ಠ, ನಾನು ಎಲ್ಲರಿಗಿಂತ ದೊಡ್ಡವನು ಎಂದು ಬೀಗುವ ಆ ಹಳೆಯ ಎಲೆ ಎಲೆಗಳನ್ನು ಕೊಡವಿಕೊಂಡು ಒಂದು ಹೊಸ ಎಲೆ ಪಡ್ಕೊಂಡ್ರೆ ಜೀವನ ಎಷ್ಟೊಂದು ಸುಂದರವಾಗುತ್ತೆ. ಸ್ನೇಹಿತರೆ, ಹಳೆಯ ಎಲೆ ಅಂದರೆ ನಾವು ನಮ್ಮ ರೂಢಿಗತ ಚಿಂತನೆಗಳು, ನಾವು ತಿಳಿದುಕೊಂಡಿರುವಂಥ ಚಿಂತನೆಗಳು, ಅದು ಕಾಲದಿಂದ ಕಾಲಕ್ಕೆ ನಮ್ಮ ದೇಹ ಮನಸ್ಸಿನಲ್ಲಿ ಅದು ಸ್ಥಾಪಿತವಾಗಿರುತ್ತದೆ. ಆ ರೂಢಿಗತ ಚಿಂತನೆಗಳನ್ನು ವರ್ತಮಾನದಲ್ಲಿ ಮುರಿದು ಕಟ್ಟುತ್ತಾ ನಾವು ಹೊಸ ಕಾಲದ ಹಂದರಕ್ಕೆ ನಾವು ಒಂದು ಹೊಸ ಸಂವೇದನಾಶೀಲತೆಯನ್ನು, ನಾವು ಒಂದು ಹೊಸ ಕಾಲದ ಪರಿಪ್ರೇಕ್ಷ್ಯವನ್ನು ನಾವು ಕಾಪಾಡಿಕೊಳ್ಳಬೇಕು ಮತ್ತು ಆ ಹೊಸ ಸಂವೇದನೆ ಒಂದು ಹೊಸ ಮನುಷ್ಯನಾಗಿ ಮಾಡಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಹಾಗಾಗಿ ನಾವು ನಮ್ಮ ಹಳೆಯ ಎಲೆಗಳಾದ ರಾಗ, ದ್ವೇಷ, ಸಿಟ್ಟು, ಸೆಡವು, ಅದೆಷ್ಟೊಂದು ಎಲೆಗಳು ನಮ್ಮನ್ನು ಆವರಿಸ್ಕೊಂಡಿವೆ.
ಪ್ರಕೃತಿ ನಮಗೆಲ್ಲ ಮನವರಿಕೆ ಮಾಡ್ತಾನೇ ಇದೆ. ನೋಡಿ, ನಾನು ಬದಲಾವಣೆ ಆಗ್ತಾ ಇದ್ದೀನಿ, ನೀವು ಬದಲಾವಣೆ ಆಗಿ. ಯಾಕಂದರೆ ಬದಲಾವಣೆ ಅನ್ನೋದು ಜಗತ್ತಿನ ನಿಯಮ. ಈಗ ನೋಡಿ, ಸೂರ್ಯ ತನ್ನ ಶಾಖದಿಂದ ಬಿಸಿಲನ್ನು ಕೊಡ್ತಿದ್ದಾನೆ, ಭೂಮಿ ಕಾದ ಕೆಂದೋಳಾಗಿದೆ. ಈ ಪ್ರಕೃತಿಯ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಅದೊಂದು ಸಮತೋಲನದ ದೃಷ್ಟಿ. ಅದು ಪ್ರಕೃತಿ ಭೂಮಿ ತನ್ನ ಗುರುತ್ವಾಕರ್ಷಣೆಯನ್ನು ಕಾಪಾಡಿಕೊಳ್ಳಲು ಇವೆರಡು ಸಂಗತಿಗಳು ಅನಿವಾರ್ಯ. ಹಾಗಾಗಿ ನೋಡಿ, ಸೂರ್ಯ ಎಷ್ಟೊಂದು ಬಿಸಿಲನ್ನು ಕೊಡ್ತಾನೆ. ಒಂದ್ಸಲ ಹೀಗೆ ಅಂದ್ಕೊಳ್ಳೋಣ, ಸೂರ್ಯ ಒಂದಿನ ಬರದಲ್ಲೇ ಹೋದರೆ ಹೇಗೆ ಅಂತ. ಹಾಗಾಗಿ ಈ ಪ್ರಕೃತಿಯ ಕೈ ಚಳಕ ನಮಗೆ ಗೊತ್ತಾಗಲ್ಲ. ನಾವು ಪ್ರಕೃತಿಯನ್ನು ಸರಿಯಾದ ರೀತಿಯಲ್ಲಿ ಸಹಜವಾಗಿ ನೋಡಬೇಕು, ಸರಾಗವಾಗಿ ಉಸಿರಾಡಬೇಕು. ಪ್ರಕೃತಿಯ ಬದಲಾವಣೆಯನ್ನು ನೋಡ್ಕೊಳ್ತಾ ನಾವು ನಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು. ಈಗ ಎಲ್ಲೆಲ್ಲೂ ವಸಂತ ಋತು, ಎಲ್ಲೆಲ್ಲೂ ಮರಗಿಡಗಳಲ್ಲಿ ಹಸಿರು, ಹೂವು, ಚಿಗುರು, ಹಾಗೆ ನಮ್ಮ ಮನಸ್ಸಿನಲ್ಲಿ ಆ ಹೂವು, ಚಿಗುರು, ಎಲೆ, ಹೂವು ನಮ್ಮದಾದರೆ ಜೀವನ ಅದೆಷ್ಟೊಂದು ಸುಂದರ, ಇಡೀ ಜಗತ್ತು ಸುಂದರವಾಗುತ್ತೆ. ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ಬೆಳ್ಳಂಬೆಳಗ್ಗೆ ನಿಮ್ಮ ದೇಹ ಮನಸ್ಸಿಗೆ, ನಿಮ್ಮ ಪ್ರಜ್ಞೆಗೆ ಕನ್ನಡದ ಅಕ್ಷರಗಳ ಮೂಲಕ ನಿಮಗೆ ಒಂದು ರಸದೌತಣವನ್ನು ನೀಡಿದ್ದೀನಿ ಅಂತ ಭಾವಿಸ್ಕೊತ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಒಳ್ಳೆಯದಾಗಲಿ.